ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತಾಯಿ ಲಕ್ಷ್ಮಿ ಎನರ್ಜಿ ನಮ್ಮ ಮನೆಗೆ ಬರೋ ಮೊದಲು, ಅಂದರೆ Abundance ಬರೋ ಮೊದಲು ಕೆಲವೊಂದು ಸೈನ್ಗಳ ಮೂಲಕ ನಮಗೆ ತಿಳಿಸುತ್ತೆ. ಈ ಥರ ಲಕ್ಷಣಗಳು ನಿಮಗೆ ಅನುಭವಕ್ಕೆ ಬರ್ತಾ ಇದ್ದರೆ ನಿಮ್ಮ ಮನೆಗೆ Abundance, ಪೀಸ್, ಆಪರ್ಚುನಿಟೀಸ್ ಮತ್ತು ವೆಲ್ತ್ ತರುವ ಎನರ್ಜಿ ಈಗ ಈಗಾಗಲೇ ಆ್ಯಕ್ಟಿವೇಟ್ ಆಗಿದೆ, ಆಗ್ತಾ ಇದೆ ಅಂತ ಅರ್ಥ. ಇವತ್ತಿನ ವಿಡಿಯೋದಲ್ಲಿ Lakshmi Devi ಎನರ್ಜಿ, ಹಣ, ಸಂಪತ್ತು, Abundance ಎನರ್ಜಿ ನಿಮ್ಮ ಮನೆಗೆ, ನಿಮ್ಮ ಲೈಫ್ನಲ್ಲಿ ಬರೋ ಮೊದಲು ಕೆಲವೊಂದು ಸೂಚನೆಗಳನ್ನು ಕೊಡುತ್ತೆ. ಅದೇನು ಅಂತ ಒಂದೊಂದಾಗಿ ನೋಡೋಣ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೊದಲ ಸೂಚನೆ ಏನು ಗೊತ್ತಾ? ಮನೆಯನ್ನು ಇದ್ದಕ್ಕಿದ್ದ ಹಾಗೆ ಡೀಪ್ ಕ್ಲೀನ್ ಮಾಡೋಣ, ಎಲ್ಲ ಸ್ವಲ್ಪ ಅರೇಂಜ್ ಮಾಡಿ ಇಡೋಣ ಅಂತ ಅನ್ನಿಸ್ಬೋದು. ಕ್ಲೀನಾಗಿ ನೀಟಾಗಿ ಇಡೋಣ ಅಂತ ಇದ್ದಕ್ಕಿದ್ದ ಹಾಗೆ ಅನಿಸೋದಕ್ಕೆ ಶುರು ಆಗುತ್ತೆ. ಎರಡನೇದು, ಲಕ್ಷ್ಮೀದೇವಿಯ ಎನರ್ಜಿ ಬರುತ್ತಿರೋ ಸಮಯದಲ್ಲಿ ಮನೆಯಲ್ಲಿ ಶಾಂತಿ, ಕಾಮ್ನೆಸ್ ಫೀಲ್ ಆಗುತ್ತೆ, ಜಗಳ ಕಡಿಮೆ ಆಗುತ್ತೆ, ಒತ್ತಡ ರೆಡ್ಯೂಸ್ ಆಗುತ್ತೆ. ಫ್ಯಾಮಿಲಿ ಮೆಂಬರ್ಸ್ ಜೊತೆ ಮನ ಮನಸ್ತಾಪ ಇದ್ದರೆ ಸರಿ ಹೋಗೋದು. ಲಕ್ಷ್ಮಿ ಎನರ್ಜಿ ಯಾವಾಗಲೂ ಪೀಸ್ಫುಲ್ ಜಾಗಕ್ಕೆ ಎಂಟ್ರಿ ಕೊಡ್ತಾಳೆ. ನಿಮ್ಮ ಮನೆ ವೈಬ್ರೇಷನ್ ಈಗ ಹೈಯರ್ ಲೆವೆಲ್ಗೆ ಶಿಫ್ಟ್ ಆಗ್ತಿದೆ ಅಂತ ಅರ್ಥ ಆ ಥರ ಇದ್ದರೆ. ಇನ್ನು ಮೂರನೇದು, ಹಣ ಸ್ಟಕ್ ಆಗಿದ್ದರೂ ಫ್ಲೋಯಿಂಗ್ ಇರುತ್ತೆ. ಅನಿರೀಕ್ಷಿತವಾಗಿ ಎಲ್ಲಿಂದನೂ ದುಡ್ಡು ಬರೋದು, ಆಪರ್ಚುನಿಟಿ ಸಿಗೋದು, ಎಕ್ಸ್ಟ್ರಾ ಇನ್ಕಮ್ ಮಾಡಲಿಕ್ಕೆ ಐಡಿಯಾಗಳು ಬರ್ಬೋದು. ಬಿಸ್ನೆಸ್ ಆಗಿದ್ದರೆ ಸೇಲ್ಸ್ ಇನ್ಕ್ರೀಸ್ ಆಗೋದು, ನಿಮ್ಮ ವರ್ಕ್ ಸ್ಮೂತಾಗಿ ನಡೆಯೋದು, ಇದು ಮೂರನೇ ಲಕ್ಷಣ. ನಾಲ್ಕನೇದು, ಲಕ್ಷ್ಮಿ ಎನರ್ಜಿ ಬರೋ ಸಮಯದಲ್ಲಿ ನೆಗೆಟಿವ್ ಜನ ಅವರಾಗಿ ಅವರೇ ದೂರ ಆಗ್ತಾರೆ. ಪಾಸಿಟಿವ್ ವೈಬ್ ಇರೋ ಜನ, ಕೈಂಡ್ ಹಾರ್ಟೆಡ್ ಜನ ಮನೆಗೆ ಬರ್ಬೋದು. ಅದು ಯಾಕೆ ಅಂದರೆ ಲಕ್ಷ್ಮಿಯ ಎನರ್ಜಿಯ ಪ್ರಕಾಶ. ತುಂಬ ಹೈ ವೈಬ್ರೇಷನ್ ಇರೋ ಜಾಗಕ್ಕೆ ಲೋ ವೈಬ್ರೇಷನ್ ಜನ ಬರಲ್ಲ. ಇನ್ನು ಐದನೇದು, ಇದ್ದಕ್ಕಿದ್ದ ಹಾಗೆ ಮಲ್ಲಿಗೆ ಹೂವಿನ ಸುಗಂಧ ಅಥವಾ ಅಗರಬತ್ತಿ ಸುವಾಸನೆ ಅಥವಾ ಏನಾದರೂ ಸ್ವೀಟ್ ಡಿಶ್ನ ಪರಿಮಳ ಬರೋದು ಲಕ್ಷ್ಮಿಯ ಆಗಮನ ಆಗ್ತಿದೆ ಅನ್ನೋ ಸೂಚನೆ. ಇನ್ನು ಆರನೇದು, ಲಕ್ಷ್ಮೀ ಎನರ್ಜಿ ಬರೋ ಮೊದಲು ಅಂದರೆ ತುಂಬ ದಿನಗಳ ಪೆಂಡಿಂಗ್ ಇದ್ದ ಕೆಲಸ, ಅಂದರೆ ಈಗ ಒಂದು ಟ್ಯಾಪ್ ಲೀಕ್ ಆಗ್ತಾ ಇದೆ ನಿಮ್ಮದು ಕಿಚನಲ್ಲಿ ಅಥವಾ ವಾಶ್ರೂಮಲ್ಲಿ ಎಲ್ಲಾದರೂ ಲೀಕ್ ಆಗ್ತಾ ಇದೆ ಅಂತಂದರೆ ಅದನ್ನು ರಿಪೇರಿ ಮಾಡಿ ಆ ಪ್ರಾಬ್ಲಮ್ ಫಿಕ್ಸ್ ಆಗೋದು.
ಮತ್ತು ಎಲೆಕ್ಟ್ರಾನಿಕ್ ಐಟಮ್ಸು ಸಡನ್ನಾಗಿ ವರ್ಕ್ ಆಗೋದು, ಅಂದರೆ ವರ್ಕ್ ಆಗ್ತಾ ಇಲ್ಲ ಅಂತ ನಾವು ಸೈಡಲ್ಲಿ ಇಟ್ ಎತ್ತಿಟ್ಟಿದ್ರೆ ಮತ್ತು ಇನ್ನೊಂದು ಸಲ ನೋಡುವಾಗ ಸಡನ್ನಾಗಿ ಅದು ಇದ್ದಕ್ಕಿದ್ದಂಗೆ ವರ್ಕ್ ಆಗ್ತಾ ಇರುತ್ತೆ. ಸಮಸ್ಯೆಗಳು ಸುಲಭವಾಗಿ ಸಾಲ್ವ್ ಆಗೋದು, ಇದು ಕೂಡ ಈ ಎನರ್ಜಿ ಎಂಟ್ರಿ ಆಗ್ತಿದೆ ಅನ್ನೋ ಅರ್ಥ. ಇನ್ನು ಏಳನೇದು, ಬಿಳಿ ಹಕ್ಕಿ ಮನೆ ಹತ್ತಿರ ಕಾಣಿಸೋದು, ಬೆಕ್ಕು ಮನೆ ಬಾಗಿಲಲ್ಲಿ ಸುಮ್ಮನೆ ಕೂತ್ಕೊಳ್ಳೋದು, ಹಸು ಮನೆ ಮುಂದೆ ಬರೋದು, ಅಳಿಲು ಮನೆ ಸುತ್ತಮುತ್ತ ಕಾಣಸಿಗೋದು, ಇದೆಲ್ಲ ಪ್ರಾಕೃತಿಕವಾಗಿ ಲಕ್ಷ್ಮಿ ಎನರ್ಜಿ ಬರೋ ಮೊದಲು ಸಿಗುವ ಸೂಚನೆ. Lakshmi Devi ಎನರ್ಜಿ ಎಂಟ್ರಿ ಆಗೋ ಸಮಯದಲ್ಲಿ ಸುಮ್ಮ ಸುಮ್ಮನೆ ಖುಷಿ ಖುಷಿ ಫೀಲ್ ಆಗ್ಬೋದು. ಏನೋ ಹೋಪು, ವಿಶ್ವಾಸ ಹೆಚ್ಚಾಗುತ್ತೆ. ಯಾವ ವಿಷಯದಲ್ಲಿ ಆದರೂ ಪ್ರಯತ್ನ ಮಾಡಲು ಮಾಡೋಕ್ಕೆ ಹೊಸ ಉತ್ಸಾಹ ಬರ್ಬೋದು. ಇದೆಲ್ಲ ಸೂಚನೆಗಳು ಅನುಭವಕ್ಕೆ ಬರ್ಬೋದು. ಆದರೆ ಇನ್ನೊಂದು ವಿಚಾರ, ಹಣ ದುಡ್ಡಿನ ವಿಚಾರದಲ್ಲಿ ಯಾವಾಗಲೂ ಪಾಸಿಟಿವ್ ಯೋಚನೆ ಇರಬೇಕು. ದುಡ್ಡು ಎಲ್ರಿಗೂ ಬೇಕು, ಎಲ್ಲದಕ್ಕೂ ಬೇಕು. ಹಾಗಿರುವಾಗ ದುಡ್ಡಿನ ಬಗ್ಗೆ ತಾತ್ಸಾರ ಭಾವನೆ ಇರಬಾರ್ದು. ಸುಮ್ಮ ಸುಮ್ಮನೆ ಆದರೂ ದುಡ್ಡು ಇವತ್ತು ಬರುತ್ತೆ ನಾಳೆ ಹೋಗುತ್ತೆ ಅನ್ನೋದು, ದುಡ್ಡಿಗೆ ಬೆಲೆ ಕೊಡಲ್ಲ, ಒಳ್ಳೆ ಗುಣಕ್ಕೆ ಬೆಲೆ ಕೊಡೋದು ಅನ್ನೋದು, ಹೀಗೆ ಇನ್ನೂ ಬೇಕಾದಷ್ಟು ಡೈಲಾಗುಗಳಿರುತ್ತೆ ನಮ್ಮ ಹತ್ರ. ಅದನ್ನೆಲ್ಲ ಸೈಡಿಗೆ ಹಾಕಿ ಪಾಸಿಟಿವ್ ವೈಬ್ರೇಷನ್ನ ಜಾಸ್ತಿ ಮಾಡಿಕೊಂಡು ಹಣದ ಬಗ್ಗೆ ಒಳ್ಳೆ ಪ್ರೀತಿ ಬೆಳೆಸ್ಕೊಂಡು ಇರುವಂತಹ ಸುಖ ಸೌಲಭ್ಯಕ್ಕೆ ಧನ್ಯವಾದ, ಗ್ರ್ಯಾಟಿಟ್ಯೂಡ್ ಹೇಳ್ತಾ ಇದ್ದರೆ ಲಕ್ಷ್ಮಿಯ ಎನರ್ಜಿ ನಿಮ್ಮ ಲೈಫಲ್ಲಿ ತನ್ನಿಂತಾನೇ ಬರುತ್ತೆ. ಕೊನೆಯದಾಗಿ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ ಅಂತ ಇದೆ. ಹೆಂಗಸರನ್ನು ಗೌರವಿಸಲ್ಪಡುವ ಸ್ಥಳದಲ್ಲಿ ದೇವತೆಗಳು ಸಂತೋಷದಿಂದ ವಾಸಿಸ್ತಾರಂತೆ. ಅಂದರೆ ಇನ್ನೂ ಸರಳವಾಗಿ ಹೇಳಬೇಕಾದ್ರೆ, ಹೆಂಗಸರನ್ನು ಗೌರವಿಸುವ ಮನೆ, ಸಮಾಜ, ಕುಟುಂಬ, ಅಲ್ಲಿ ದೇವರ ಅನುಗ್ರಹ, ಹಣ, ಸಂಪತ್ತು, ಶಾಂತಿ ಮತ್ತು ಸಮೃದ್ಧಿ ಸ್ವತಃ ಬರುತ್ತೆ ಅಂತ ಇದರ ಅರ್ಥ. ಬರ್ತಾ ಇರೋ ಲಕ್ಷ್ಮೀ ಎನರ್ಜಿಯನ್ನು ಸ್ವಾಗತಿಸಿ ಆಕೆಯನ್ನು ಪ್ರೀತಿಯಿಂದ ಬರಮಾಡ್ಕೊಳ್ಳಿ. Thank you, thank you for watching.